ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ನನ್ನ ತುಂಬ ವರ್ಷಗಳ ತುಂಬ ಕನಸುಗಳು ಇವತ್ತು ನನಸಾದಂಥ ದಿನ ಅಂತಲೇ ಹೇಳ್ಬೋದು. ನಾನಂತೂ ತುಂಬಾ ಖುಷಿಯಾಗಿದ್ದೆ ಇವತ್ತು. ಯಾಕಂದರೆ ಅಂದ್ಕೊಂಡಿದ್ದಂಥ ಎಷ್ಟೋ ಕೆಲಸಗಳೆಲ್ಲ ಇವತ್ತು ನಾನು ಅಂದ್ಕೊಂಡಿದ್ದ ಥರನೇ ನಡೀತು. ಹಂಗಾಗಿ ತುಂಬಾ ಖುಷಿಯಾಗಿ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಸಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇವತ್ತು ಜುಲೈ 5ನೇ ತಾರೀಕು ಶನಿವಾರ, ನಮ್ಮ ಮನೆಯವರ ಬರ್ತಡೇ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ನಡೀತಾ ಇದೆ. ಸುಮಾರು ಒಂದು 5-6 ವರ್ಷದಿಂದ ಅಂದ್ಕೊಂಡಿದ್ವಿ ಮಾಡಬೇಕು ಅಂತ, ಆಗಿರಲಿಲ್ಲ. ಅದು ಟೈಮ್ ಕೂಡಿ ಬಂದಾಗ ಅಷ್ಟೇ ಮಾಡೋಕ್ಕಾಗೋದು ಅಂತ ತುಂಬ ಜನ ಹೇಳ್ತಾರೆ. ಅಂದ್ಕೊಂಡಿದ್ದ ತಕ್ಷಣ ಮಾಡೋಕ್ಕಾಗಲ್ಲ. ನಮ್ಮ ಮನೆಯಲ್ಲಿ ಈ ಒಂದು ಪೂಜೆ ಮಾಡಿಸ್ಕೋಬೇಕು ಅಂತ ದೇವರಿಗೆ ಮನಸ್ಸು ಬಂದಾಗಲೇ ಅದು ನೆರವೇರೋದು ಅಂತ ಕೂಡ ಹೇಳ್ತಾರೆ. ಹಂಗಾಗಿ ಇವತ್ತು ಆ ಒಂದು ಒಳ್ಳೆ ದಿನ ಬಂದಿದೆ ನಮಗೆ ಅಂತಲೇ ಹೇಳ್ಬೋದು. ಫೈನಲ್ ಆಗಿ ಫಿಕ್ಸ್ ಮಾಡ್ಕೊಂಡಿದ್ವಿ ಇವತ್ತು ಮಾಡಲೇಬೇಕು ಅಂತ. ಹಾಗಾಗಿ ಇವಾಗ ಫಸ್ಟು ಮನೆ ದೇವರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು, ಬೇರೆ ಯಾವುದೇ ಪೂಜೆ ಮಾಡೋಕ್ಕೆ ಮುಂಚೆ ಮನೆ ದೇವರ ಒಂದು ಪರ್ಮಿಷನ್ ಕೂಡ ತಗೋಬೇಕು. ಅದಾದಮೇಲೆ ಮನೆ ದೇವ್ರ ಪೂಜೆ ಕೂಡ ಎಲ್ಲ ಮುಗಿಸ್ಕೊಂಡು ಇವತ್ತು ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಐನೋರು ಒಂದು 9 ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದರು. ಅಷ್ಟರಲ್ಲಿ ನಾವು ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡ್ರೆ ಪೂಜೆ ಸ್ಟಾರ್ಟ್ ಮಾಡ್ಬೋದು ಅಂತ ಅವ್ರನ್ನ ಕೇಳಿದ್ವಿ. ಮಾಡಿರಿ ಪ್ರಸಾದನ ಅಂತ ಹೇಳಿದರು. ಹಂಗಾಗಿ ಮಾಡ್ತಾಯಿದ್ದೆ. ನನ್ನ ಚಿಕ್ಕಮ್ಮ ಇವತ್ತು ನನಗೆ ಹೆಲ್ಪ್ ಮಾಡಿದ್ರು. ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನನಗೂ ಸ್ವಲ್ಪ ಭಯ ಇತ್ತು. ಯಾಕಂದರೆ ಟೇಸ್ಟ್ ಕೂಡ ಮಾಡೋಂಗಿಲ್ಲ, ಹೇಗೆ ಬರುತ್ತೋ ಏನೋ ಅಂತ. ಬಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು. ನಾನು ಎಷ್ಟೋ ಕಡೆ ತಿಂದಿದ್ದೀನಿ ಸತ್ಯನಾರಾಯಣ ಸ್ವಾಮಿ ಪ್ರಸಾದ. ಬಟ್ ಅದು ಎಲ್ಲದಕ್ಕಿಂತ ಇವತ್ತು ನಮ್ಮ ಮನೆಯಲ್ಲಿ ನಾವು ಮಾಡಿದಂಥ ಪ್ರಸಾದನೇ ನಂಗೆ ತುಂಬಾ ಇಷ್ಟ ಆಯಿತು.
ಯಾಕೆ ಅಂತ ಗೊತ್ತಿಲ್ಲ, ದೇವ್ರ ಹೆಸ್ರು ಹೇಳಿ ಮಾಡಿದ್ದಕ್ಕೋ ಏನೋ ಅಷ್ಟು ಚೆನ್ನಾಗಿ ಆಗಿತ್ತು. ಪ್ರಸಾದ ಕೂಡ ಎಲ್ಲ ರೆಡಿ ಮಾಡಿ ಇಟ್ಮೇಲೆ ಈಗ ನಾನು ಕೂಡ ರೆಡಿ ಆಗ್ತಿದ್ದೀನಿ. ಈ ಒಂದು ಸೀರೆ ನೋಡಿರ್ಬೋದು, ಒಂದು ವರ್ಷ ಆಯಿತು. ಇನ್ನೇನು ಈ ವರಮಹಾಲಕ್ಷ್ಮಿ ಹಬ್ಬ ಬಂದರೆ ಒಂದು ವರ್ಷ ಆಗುತ್ತೆ. ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಒಂದು ಸೀರೆನ ನಾನು ಲಕ್ಷ್ಮಿಗೆ ಉಡಿಸಿದ್ದೆ. ಆವತ್ತು ಸೀರೆ ತಗೊಳ್ಳುವಾಗಲೇ ನಾನು ಡಿಸೈಡ್ ಆಗಿದ್ದೆ, ಇದನ್ನು ನಾನು ಉಡೋದು ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದಾಗಲೇ ಅಂತ. ಇಷ್ಟು ದಿನ ಬೇಕಾಯಿತು ಈ ಒಂದು ನನ್ನ ಆಸೆ ಕೂಡ ನೆರವೇರೋದಕ್ಕೆ. ಫೈನಲಾಗಿ ಇವತ್ತು ಈ ಸೀರೆ ಉಡ್ತಾ ಇದ್ದೀನಿ. ನಿಜ ತುಂಬಾ ಖುಷಿ ಆಗ್ತಿತ್ತು ನನಗಂತೂ. ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿ ಸುಮಾರು ಒಂದು 6 ತಿಂಗಳೇ ಆಗೋಗಿತ್ತು. ಬಟ್ ಯಾವತ್ತೂ ಕೂಡ ಉಟ್ಕೋಬೇಕಂತ ನಂಗೆ ಅನಿಸೇ ಇಲ್ಲ. ಯಾಕಂದರೆ ನಾನು ಇವತ್ತು ಈ ಒಂದು ಸ್ಪೆಷಲ್ ಡೇಗೇ ಅದನ್ನು ಉಡಬೇಕಂತ ಎತ್ತಿಟ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ಆ ಸೀರೆನ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗೆ ಅದಕ್ಕೆ ಜುವೆಲ್ಸು ಕೂಡ ಈ ಥರ ಮ್ಯಾಚ್ ಮಾಡ್ಕೊಂಡಿದ್ದೆ. ಇವಾಗ ಈ ಒಂದು ಜುವೆಲ್ಸು ತುಂಬಾ ಟ್ರೆಂಡ್ ಆಗಿದೆ, ಪುಟ್ಟು ಪೂಸುಲು ಅಂತ ಕರೀತಾರೆ. ಆ ತೆಲುಗು ಅವರು ಜಾಸ್ತಿ ಯೂಸ್ ಮಾಡ್ತಿದ್ರು, ಈಗೆಲ್ಲ ನಮ್ಮವರು ಕೂಡ ನಾವು ಕೂಡ ಹಾಕೋಬೋದು. ಈ ಥರ ಲೋಟಸ್ಸು ಮತ್ತು ಬೀಡ್ಸ್ ಎಲ್ಲ ಬಂದಿರೋವಂಥದ್ದು ತುಂಬಾ ಚೆನ್ನಾಗಿದೆ. ಹಾಗಾಗಿ ಒಂದಷ್ಟು ಜ್ಯುವೆಲರೀಸ್ನೆಲ್ಲ ತರಿಸಿದ್ದೆ. ಗೋಲ್ಡ್ ಜ್ಯುವೆಲ್ಸ್ನೇ ಹಾಕೋಬೇಕಂತ ಎಲ್ಲ ಹೆಣ್ಮಕ್ಳಿಗೂ ಆಸೆ ಇದ್ದೇ ಇರುತ್ತೆ. ಬಟ್ ಈಗ ಸದ್ಯಕ್ಕೆ ನಮ್ಮ ಹತ್ರ ಇರೋವಂಥ ಗೋಲ್ಡೆಲ್ಲ ಸೇಫಾಗಿ ಬ್ಯಾಂಕಲ್ಲಿದೆ. ಏನೋ ಒಂದು ಕಮಿಟ್ಮೆಂಟ್ಗೆ ಅಂದ್ಬಿಟ್ಟು ಎಲ್ಲ ಬ್ಯಾಂಕಲ್ಲಿ ಇಟ್ಟಿದ್ದೀವಿ. ಹಾಗಾಗಿ ಇವತ್ತು ಇಷ್ಟು ಜ್ಯುವೆಲ್ಸ್ನ ಅರೇಂಜ್ ಮಾಡ್ಕೊಂಡಿದ್ದೆ. ಇಷ್ಟೊಂದು ಗ್ರ್ಯಾಂಡಾಗಿ ರೆಡಿ ಆಗಬೇಕಾ ಅಂತ ಅನ್ನಿಸ್ಬೋದು, ಯಾಕಂದರೆ ನಮ್ಮ ಮನೆಯಲ್ಲಿ ಇದು ಫಸ್ಟು ಮಾಡ್ತಿರೋವಂಥ ಪೂಜೆ ನಾವು. ಹಾಗೆ ಮತ್ತೆ ಈ ಥರ ಫಂಕ್ಷನ್ಗಳು ಸದ್ಯಕ್ಕೆ ಏನೂ ಇಲ್ಲ ನಮ್ಮ ಮನೆಯಲ್ಲಿ. ಹಾಗಾಗಿ ಇವತ್ತು ರೆಡಿ ಆಗೋಣ ಅಂತ ತುಂಬ ದಿನಗಳ ಕನಸು ಇದು, ಈ ಥರ ರೆಡಿ ಆಗಬೇಕು ಈ ಥರ ಅಂತ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಒಂದು ಚಿಕ್ಕ ಒಂದು ನೆಕ್ಲೆಸ್ ಸೆಟ್ಟು ನನ್ನ ಮಗಳಿಗೆ ಅಂತ ತರಿಸಿದ್ದೆ. ಬಟ್ ಅವತ್ತು ನನ್ನ ಮಗಳು ಹಾಕಿರೋ ಅಂಥ ಡ್ರೆಸ್ಸಿಗೆ ಇದು ಸೂಟ್ ಆಗಲಿಲ್ಲ. ಹಾಗಾಗಿ ಇದನ್ನು ನಾನೇ ಹಾಕ್ಕೊಂಡೆ. ಅಂದರೆ ನಂದು ಸ್ವಲ್ಪ ಚೇಂಜ್ ಆಯಿತು. ಯಾಕಂದರೆ ಫಸ್ಟೇ ನಾವು ಫಿಕ್ಸ್ ಆಗೋಕ್ಕಾಗಲ್ಲ, ನಮ್ಮದು ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಮುಗಿದ ಮೇಲೇ ಜ್ಯುವೆಲ್ಸ್ ಫೈನಲ್ ಮಾಡೋಕ್ಕಾಗೋದು. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೂ ಕೂಡ ಆನ್ಲೈನಿಂದ ಒಂದು ಸ್ವಲ್ಪ ಬಟ್ಟೆಗಳನ್ನ ತರಿಸಿದ್ದೆ. ಬರ್ತಡೇ ಆಗಿರೋದ್ರಿಂದ ಒಂದು 2 ಜೊತೆ ಬಟ್ಟೆಗಳನ್ನ ಅವ್ರಿಗೆ ಆನ್ಲೈನಲ್ಲೇ ತರಿಸಿದ್ದೆ. ಅವರು ಇದನ್ನೆಲ್ಲ ಯಾವತ್ತೂ ಇಷ್ಟಪಡಲ್ಲ, ಬಟ್ಟೆ ಒಡವೆ ಹಾಕೋಬೇಕು, ಈ ಥರ ತೋರಿಸ್ಕೋಬೇಕು ಅನ್ನೋದೆಲ್ಲ ಅವ್ರಿಗೆ ಯಾವತ್ತೂ ಇಲ್ಲ. ತುಂಬಾ ಸಿಂಪಲ್ ಅವರು. ಆದರೂ ಕೂಡ ಬರ್ತಡೇ ದಿನ ಹೊಸ ಬಟ್ಟೆ ಅವ್ರಿಗೆ ಯೂಸ್ ಮಾಡೋ ಅಂಥದ್ದು ಎಲ್ಲದೂ ಅವತ್ತು ಹೊಸದಾಗಿ ಇರಬೇಕು ಅನ್ನೋದು ನನ್ನ ಆಸೆ. ಹಂಗಾಗಿ ತರಿಸಿದ್ದೆ. ಅವರು ಕೂಡ ಹಾಕೊಂಡು ರೆಡಿ ಆದರು. ಮತ್ತು ಇವಾಗ ನಾನು ಕೂಡ ರೆಡಿ ಆಗ್ತಿದ್ದೀನಿ. ಸ್ವಲ್ಪ ಸಿಂಪಲ್ಲಾಗಿ ಮೇಕಪ್ನ ಮಾಡ್ಕೊತಿದ್ದೆ, ತುಂಬ ಗ್ರ್ಯಾಂಡ್ ಏನಲ್ಲ, ತುಂಬಾ ಸಿಂಪಲಾಗಿ ಮಾಡ್ಕೊಂಡಿದ್ದೆ ಅಷ್ಟೇ. ಬಟ್ ಲಿಪ್ಸ್ಟಿಕ್ ಸ್ವಲ್ಪ ಡಾರ್ಕ್ ಆಗಿದ್ದರಿಂದ ಮೇಕಪ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತಿದೆ. ನಮ್ಮ ಸ್ಟೂಡೆಂಟ್ ಬಂದು ಹೇರ್ ಸ್ಟೈಲ್ನ ಮಾಡಿಕೊಟ್ರು.
ನನಗೆ ಇವತ್ತು ಚೌಲಿ ಹಾಕ್ಕೊಂಡು ಫುಲ್ ಕುಚ್ಚು ಜಡೆ ಹಾಕೋಬೇಕಂತ ಆಸೆ ಇತ್ತು. ಬಟ್ ಪೂಜೆಗೆ ಕೂತ್ಕೊಂಡಾಗ ಆ ಕುಚ್ಚು ಜಡೆ ನೆಲಕ್ಕೆ ತಾಗುತ್ತೆ, ಹಂಗಾಗಿ ಬೇಡ ಅಂತ ಅಂದ್ಕೊಂಡು ಫೈನಲಾಗಿ ಒಂದು ಎಕ್ಸ್ಟೆನ್ಷನ್ ಹಾಕ್ಕೊಂಡು ಈ ಥರ ಹೇರ್ ಸ್ಟೈಲ್ನ ಮಾಡಿಸ್ಕೊಂಡೆ. ಅದಾದಮೇಲೆ ನಾನು ರೆಡಿ ಆಗೋ ಅಷ್ಟರಲ್ಲಿ ನಮ್ಮ ಮನೆಗೆ ಪುರೋಹಿತರು ಕೂಡ ಕರೆಕ್ಟ್ ಟೈಮಿಗೆ ಬಂದರು. ಬಂದ ತಕ್ಷಣ ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ಕೊಟ್ಟು ಇವಾಗ ಅವರು ಪೂಜೆಗೆ ರೆಡಿ ಮಾಡ್ಕೊತಿದ್ದಾರೆ. ನಿಜವಾಗ್ಲೂ ನನಗಂತೂ ಇದು ಕನಸಾ ಇಲ್ಲ ನಿಜವಾಗ್ಲೂ ನಡೀತಿದೆಯಾ ನಮ್ಮ ಮನೇಲಿ ಅನ್ನೋ ಥರ ಫೀಲ್ ಆಗ್ತಿತ್ತು. ಮನೆ ಕೂಡ ಫುಲ್ ಕ್ಲೀನಾಗಿದ್ದಿದ್ರಿಂದ ಏನೋ ಒಂಥರ ಪಾಸಿಟಿವ್ ವೈಬ್ಸು ಮನೆಯಲ್ಲಿ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿತ್ತು. ಈ ಒಂದು ಇನ್ನೊಂದು 2 ಅವರ್ಸ್ ಅಷ್ಟರಲ್ಲಿ ಪೂಜೆ ಕೂಡ ಮುಗಿಯುತ್ತೆ. ನಾನು ಅಂದ್ಕೊಂಡಂಥ ಪೂಜೆ ನಿಜವಾಗ್ಲೂ ನಿರ್ವಿಘ್ನವಾಗಿ ಆಗಲಿ ಇವತ್ತು ಅಂತ ನಾನು ಕೂಡ ಬೆಳಗ್ಗೆನೆ ಮನೆ ದೇವರಿಗೆ ಪೂಜೆ ಎಲ್ಲ ಮಾಡಿ ಕೇಳ್ಕೊಂಡಿದ್ದೆ. ಅದೇ ಥರನೇ ಆಯ್ತಂತಲೇ ಹೇಳ್ಬೋದು. ಪ್ರತಿಯೊಂದು ಕೂಡ ನಾನು ಏನು ಅಂದ್ಕೊಂಡಿದ್ದೆ, ಡೆಕೋರೇಷನ್ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಮತ್ತು ಎಲ್ಲದೂ ಅಷ್ಟೇ. ನಾವು ತುಂಬ ಜಾಸ್ತಿ ಜನಕ್ಕೆಲ್ಲ ಯಾರಿಗೂ ಹೇಳಿರಲಿಲ್ಲ, ಯಾಕಂದರೆ ಇಲ್ಲಿ ವಿಡಿಯೋದಲ್ಲೇ ನೋಡ್ತಿದ್ದೀರಾ ನಮ್ಮ ಮನೆಯಲ್ಲಿ ಎಷ್ಟು ಜಾಗ ಇದೆ ಅಂತ. ಹಾಗಾಗಿ ಆದಷ್ಟು ತುಂಬ ಹತ್ರದವರು ನಮ್ಮ ಮನೆಯಲ್ಲಿ, ನಮ್ಮ ಮನೆ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಕರೆದಿದ್ದು. ಹಾಗಾಗಿ ಬೇರೆ ಯಾರನ್ನ ಕರೆದಿಲ್ವೋ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಆದಷ್ಟು ಎಲ್ಲರನ್ನೂ ಕರೆದು ಮಾಡಬೇಕಂತ ನಮಗೂ ಕೂಡ ಆಸೆ ಇದೆ, ಬಟ್ ಆಗಲ್ಲ ಅದು ಸದ್ಯದಲ್ಲಿ. ಫ್ಯೂಚರಲ್ಲಿ ಎಲ್ಲರನ್ನೂ ಕರೆದು ದೊಡ್ಡದಾಗಿ ಫಂಕ್ಷನ್ನ ಮಾಡಿ ಎಲ್ಲರನ್ನೂ ಸೇರಿಸ್ಬೇಕಂತ ನಮಗೂ ಕೂಡ ಆಸೆ ಇದೆ. ನೋಡೋಣ, ಆ ಟೈಮ್ ಕೂಡ ಆದಷ್ಟು ಬೇಗ ಬರಲಿ ಅಂತ ನಾನು ಕೂಡ ದೇವರ ಹತ್ರ ಕೇಳ್ಕೊತೀನಿ. ಏನು ಬೇಕು ಪುರೋಹಿತರಿಗೆ ಎಲ್ಲದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಹೇಳಿದ್ವಿ. ನಾನು ಈ ಥರ ಅಲಂಕಾರ ಮಾಡಿಕೊಡಿ ಅಂತ ಕೂಡ ಅವರಿಗೇನೆ ಹೇಳಿದ್ದೆ, ಫ್ಲವರ್ನ ನೀವೇ ತೊಗೊಂಬನ್ನಿ ಅಂತ. ಯಾಕಂದರೆ ನಮ್ಮೂರಲ್ಲಿ ಸಿಗಲ್ಲ, ನಾವು ಬೆಂಗಳೂರಿಂದ ತರಿಸ್ಬೇಕು ಅಂತ ಅಂದರು. ಸರಿ ಆಯಿತು, ನೀವೇ ಅದನ್ನು ತಂದುಬಿಡಿ ಅಂತ ಹೇಳಿದ್ವಿ. ದಿಂಡುಗಳನ್ನೆಲ್ಲ ತಂದು ರೆಡಿ ಮಾಡ್ಕೊತಿದ್ರು. ಅಷ್ಟರಲ್ಲಿ ನಾನು ಹೇಗೋ ರೆಡಿಯಾಗಿದ್ನಲ್ಲ, ಚಿಕ್ಕದಾಗೊಂದು ಫೋಟೋಶೂಟ್ನ ಮಾಡಿಸೋಣ ಅಂತ ನಂಗೆ ಆಸೆ ಇತ್ತು. ನಮ್ಮ ಮನೆಯವ್ರಿಗೆ ತುಂಬ ದಿನದಿಂದ ಹೇಳ್ತಿದ್ದೆ ಈ ಥರ ಒಂದು ಫೋಟೋಶೂಟ್ ಮಾಡಿಸ್ಬೇಕು ಅಂತ. ನಾವೊಂದು ಮೇಲ್ಕೋಟೆಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ನ ಮಾಡಿದ್ವಿ. ಆ ಟೈಮಲ್ಲಿ ನಾನು ಕೂಡ ಹೇಳಿದ್ದೆ ನಮ್ಮದು ಒಂದು ಈ ಥರ ವೀಡಿಯೋ ಶೂಟ್ ಮಾಡಿಸೋಣ ಅಂತ. ಬಟ್ ನಮ್ಮ ಮನೆಯವರು ಅವಾಗ ಏನೋ ಒಂದು ಕೆಲಸದ ರೀಸನಿಂದ ಬರೋಕ್ಕಾಗಿರಲಿಲ್ಲ. ಹಾಗೆ ಬಂದರೂ ಕೂಡ ಅವತ್ತು ಅವ್ರಿಗೆ ಅಷ್ಟು ಕಂಫರ್ಟಬಲ್ ಅನ್ನಿಸ್ತಿರ್ಲಿಲ್ಲ. ನಂಗೆ ಒಳ್ಳೇದೇ ಆಯಿತು ಕ್ಯಾನ್ಸಲ್ ಆಗಿದೆ ಅಂತ ಕೂಡ ಆಮೇಲೆ ನನಗೆ ಅನ್ನಿಸ್ತು. ಬಟ್ ಇವತ್ತು ಹೇಗೂ ರೆಡಿ ಆಗಿದ್ವಿ. ಈ ಒಂದು ಅವ್ರು ಹಾಕಿರುವಂಥ ಶರ್ಟ್ ಕೂಡ ಅಷ್ಟೇ ತರಿಸಿ ಆಲ್ಮೋಸ್ಟ್ 6 ಮಂತ್ಸ್ ಆಗಿತ್ತು. ಅದನ್ನು ಹಾಕೊಳ್ಳೋಕ್ಕೂ ಕೂಡ ಇವತ್ತು ಟೈಮ್ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಈ ಥರ ಫೋಟೋ ವೀಡಿಯೋಗೆಲ್ಲ ಬರೋದಕ್ಕೆ ಅಷ್ಟಾಗಿ ಇಷ್ಟಪಡಲ್ಲ, ಬಟ್ ಇವತ್ತು ನನ್ನ ಬಲವಂತಕ್ಕೆ ಬಂದಿದ್ದಾರೆ. ನಿಜವಾಗ್ಲೂ ತುಂಬಾ thanks ಹೇಳಬೇಕು. ಅವರ ಬರ್ತಡೇ ದಿನ ನಾನು ಬೇಜಾರಾಗ್ತೀನಿ ಅಂತ ಬಂದರು ಏನಂತ ನಿಜ ನಂಗೆ ಗೊತ್ತಿಲ್ಲ. ಇಷ್ಟೆಲ್ಲ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ. ಜಸ್ಟ್ ಒಂದು ಫೋಟೋಸ್ ತೆಗೆಸ್ಕೊಂಡು ಬರೋಣ ಅಂತ ಹೋಗಿದ್ದು ಅಷ್ಟೇ. ಸುಮ್ಮನೆ ಅಲ್ಲಿ ಹೇಗೂ ಹೋಗಿದ್ವಲ್ಲ ಅಂದ್ಬಿಟ್ಟು ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತಗೊಂಡು ಬಂದಿದ್ದು. ಬಟ್ ನಿಜ ತುಂಬಾ ಚೆನ್ನಾಗಿ ಬಂತು, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು. ಇದೆಲ್ಲ ವಿತ್ ಮ್ಯೂಸಿಕ್ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೆ.
ನಮಗೆ ನಮ್ಮ ಮದುವೆ ಟೈಮಲ್ಲೆಲ್ಲ ನಾವು ಪ್ರೀ ವೆಡ್ಡಿಂಗ್ ಆ ಥರದ್ದೆಲ್ಲ ಏನೂ ಮಾಡಿಸಿಲ್ಲ, ಅವಾಗೆಲ್ಲ ಅದೇನೂ ಇರಲೂ ಇಲ್ಲ. ಬಟ್ ಈಗ ಒಂದು ಚಿಕ್ಕದಾಗಿ ಒಂದು ಫೋಟೋಶೂಟೆಲ್ಲ ಈ ಥರ ಮಾಡಿಸ್ಬೇಕಂತ ಆಸೆ ಇತ್ತು, ಅದು ಕೂಡ ಇವತ್ತು ನೆರವೇರ್ತಂತಲೇ ಹೇಳ್ಬೋದು. ಫೋಟೋಗ್ರಾಫರ್ ಬಂದು ಬೇರೆ ಯಾರೂ ಅಲ್ಲ, ನಮ್ಮ ಸ್ಟೂಡೆಂಟೇ, ಅವ್ರ ಕೈಲೇ ತೆಗ್ಸಿರೋದು ಭವ್ಯ ಅಂದ್ಬಿಟ್ಟು ನನ್ನ ಜೊತೇಲಿ ಇರ್ತಾರೆ ಪ್ರತಿದಿನ, ನಮ್ಮ ವೀಡಿಯೋಸ್ ಎಲ್ಲ ಅವರೇ ಮಾಡೋದು. ಅವ್ರ ಕೈಲೇ ತೆಗ್ಸಿರೋದು ನನ್ನ ಫೋನಲ್ಲೇ. ಇದಕ್ಕೆ ಯಾವುದೇ ರೀತಿ ಫೋಟೋಗ್ರಾಫರ್ ವೀಡಿಯೋಗ್ರಾಫರ್ನ ನಾನೇನು ಕರೆದಿರಲಿಲ್ಲ, ಸಾಕು ನಮ್ಮ ಮೊಬೈಲಲ್ಲಿ ಯಾವ ರೀತಿ ಬರುತ್ತೋ ಅಷ್ಟೇ ಸಾಕು ಅಂದ್ಬಿಟ್ಟು ತೆಗೆಸ್ಕೊಂಡ್ವಿ. ನಿಜ ತುಂಬಾ ಚೆನ್ನಾಗಿ ಬಂತು. ಹಾಗೆ ನಾನು ಏನು ಅಂದ್ಕೊಂಡಿದ್ದೆ ಅದೇ ಥರ ಕ್ಲಿಪ್ಪಿಂಗ್ಸ್ಗಳು ಕೂಡ ನಂಗೆ ಸಿಕ್ತು. ನಿಜ ತುಂಬಾ ಖುಷಿ ಆಯ್ತು ಇವತ್ತು ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಆ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕು. ಬನ್ನಿ ಇವಾಗ ಪೂಜೆನ ಸ್ಟಾರ್ಟ್ ಮಾಡೋಣ. ಅಲಂಕಾರನೂ ಅಷ್ಟೇ ನಾನು ಹೇಳಿದ ಥರನೇ ಸಿಂಪಲ್ಲಾಗಿ ನಮ್ಮ ಮನೇಲಿ ಎಷ್ಟು ಜಾಗ ಇದೆ ಅಷ್ಟಕ್ಕೆ ಮಾಡಿಸಿದ್ದೀವಿ. ಹಾಗೆ ಈ ಒಂದು ಪೂಜೆನ ಇದೇ ಥರ ಮಾಡಬೇಕು, ಇಂಥ ದಿನವೇ ಮಾಡಬೇಕು, ಈ ಟೈಮಲ್ಲೇ ಮಾಡಬೇಕಂತ ಏನೂ ಇಲ್ಲ. ಯಾವ ಟೈಮಲ್ಲಿ ನಮಗೆ ದೇವರು ಎಷ್ಟು ಶಕ್ತಿ ಕೊಟ್ಟಿರ್ತಾರೋ, ನಮ್ಮ ಮನಸ್ಸಿಗೆ ಯಾವ ರೀತಿ ಅನಿಸುತ್ತೋ, ನಮ್ಮ ಕೈಲಿ ಏನು ಮಾಡೋಕ್ಕಾಗುತ್ತೋ ಅಷ್ಟನ್ನು ಮಾಡಿ ಕೂಡ ನಾವು ಈ ಪೂಜೆಯನ್ನು ಮಾಡ್ಬೋದು. ಬಟ್ ಮನಸ್ಸಲ್ಲಿ ಭಕ್ತಿ ಇರಬೇಕು ಅಷ್ಟೇ. ಇದೇ ಈ ಪೂಜೆಗೆ ಇದೇ ಥರ ಮಾಡಬೇಕು, ಹಿಂಗೆ ಮಾಡಿ ಅಂತ ಪುರೋಹಿತರು ಕೂಡ ಏನೂ ಹೇಳಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಮಾಡಿ ಅಂತಲೇ ಕೂಡ ಅವರು ಹೇಳೋದು. ಹಾಗಾಗಿ ಇವತ್ತು ನಮ್ಮ ಮನೆಯಲ್ಲಿ ಈ ಒಂದು ಪೂಜೆ ನಡೀತಾ ಇದೆ. ಒಂದು ಸ್ವಲ್ಪ ವೀಡಿಯೋಸ್ ಒರ್ಜಿನಲ್ ಆಗಿ ಹಾಕ್ತೀನಿ. ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಪೂಜೆನೂ ಕೂಡ, ಎಲ್ಲ ಬಂದವರು ಕೂಡ ಎಲ್ಲ ಅದೇ ಹೇಳ್ತಿದ್ರು. ಹಾಗಾಗಿ ಒಂದು ಸ್ವಲ್ಪ ಒರ್ಜಿನಲ್ ವಿಡಿಯೋ ವಿತ್ ಆಡಿಯೋ ಹಾಗೆ ಹಾಕ್ತೀನಿ. ಅದಾದಮೇಲೆ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ.
ಮಹಾಮಾಜೆ ಶ್ರೀಪೀಠೆ ಸುರಪೂಜಿತೆ
ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಸೋಮಪ್ರಭಂ ಸೋಮಕಲಾವದಂ ಸಂಪಾಲಿಃ ಪುರಪಂಚದರೇಕ್ಷುರಾಮಂ ಪ್ರಾಣಪ್ರಿಯಂ ನೌಮಿ ಪಿನಾಕಪಾಣೇಃ ಕೋಣತ್ರಯಸ್ಥಂ ಕುಲದೇವತಂ ನಃ. ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಆರಾಧ್ಯದೇವತಾಭ್ಯೋ ನಮಃ, ಗ್ರಾಮಾದೇವತಾಭ್ಯೋ ನಮಃ, ಮಾತಾಪಿತೃಚರಣಾರವಿಂದಾಭ್ಯೋ ನಮಃ. ಮನಸ
ಪೂಜೆ ಶುರುವಾದಾಗಲೂ ಅಷ್ಟೇ ನನಗಂತೂ ಇದು ಕನಸೋ ನಿಜನೋ ಅಂತ ನಂಬೋಕ್ಕೆ ಆಗ್ತಿರ್ಲಿಲ್ಲ. ನಿಜವಾಗ್ಲೂ ನಾವು ಮಾಡ್ತಾಯಿದ್ದೀವಾ ಅಂತಲೇ ಫೀಲ್ ಆಗ್ತಿತ್ತು ನನಗೆ. ಫೈನಲಿ ಆಯಿತು ಪೂಜೆ ಕೂಡ. ಈಗ ಸಂಕಲ್ಪನ ಮಾಡಿಸ್ತಾ ಇದ್ದಾರೆ. ಸಂಕಲ್ಪ ಮಾಡಬೇಕಾದ್ರೂ ಅಷ್ಟೇ, ಇದು ಬರೀ ಈಗ ನಾವು ಯಾರು ಪೂಜೆ ಮಾಡ್ತಿದ್ದೀವಿ ನಮಗೆ ಮಾತ್ರನೇ ಒಳ್ಳೇದಾಗಬೇಕಂತ ಏನಿಲ್ಲ. ನಮ್ಮ ಮನೇಲಿ ಅವತ್ತು ಯಾರೆಲ್ಲ ಬಂದಿದ್ದಾರೆ, ಹಾಗೆ ಯಾರು ಬಂದಿಲ್ಲ, ನಮ್ಮ ಸುತ್ತಮುತ್ತ ಎಲ್ಲ ಯಾರಿದ್ದಾರೆ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತಲೇ ಕೇಳಿಕೊಂಡು ನಾವು ಪೂಜೆನ ಮಾಡಿದ್ವಿ. ಇದರ ಫಲ ಎಲ್ಲರಿಗೂ ಸಿಗಲಿ, ಹಾಗೆ ವಿಡಿಯೋ ನೋಡ್ತಾ ಇರೋ ನಿಮಗೂ ಕೂಡ ಅಷ್ಟೇ ಒಳ್ಳೇದಾಗಲಿ ಅಂತಲೇ ನಾನು ಬಯಸ್ತೀನಿ. ಈ ಒಂದು ಪೂಜೆ ಮಾಡಬೇಕಂತ ತುಂಬ ಜನಕ್ಕೆ ಆಸೆ ಇರುತ್ತೆ, ಬಟ್ ಮಾಡೋಕ್ಕಾಗಿರಲ್ಲ. ಯಾರೆಲ್ಲ ಆ ಥರ ಆಸೆ ಇಟ್ಕೊಂಡಿದ್ದೀರಾ ಆದಷ್ಟು ಬೇಗ ನಿಮಗೂ ನೆರವೇರಲಿ ಅಂತಲೇ ಕೂಡ ನಾನು ಕೇಳ್ಕೊತೀನಿ ದೇವ್ರ ಹತ್ರ. ನಮ್ಮ ಮನೆಯಲ್ಲಿ ಎಲ್ಲರೂ ಯಾರೆಲ್ಲ ಇದ್ದರು ಅವತ್ತು ಎಲ್ಲರಿಗೂ ಕೂಡ ಈ ಪೂಜೆಯ ಒಂದು ಫಲ ಸಿಗಲಿ ಅಂತಲೇ ನಾನು ಕೂಡ ಕೇಳಿಕೊಂಡು ಇವತ್ತಿನ ಒಂದು ಪೂಜೆನ ಸ್ಟಾರ್ಟ್ ಮಾಡಿದ್ವಿ.
ನಮ್ಮ ಮನೆಯಲ್ಲಿರೋ ಅಂಥ ವಿಗ್ರಹಗಳಿಗೆ ಅಭಿಷೇಕನೂ ಕೂಡ ಮಾಡಿಸಿದ್ವಿ. ನಾವು ಪ್ರತಿನಿತ್ಯ ಪೂಜೆ ಮಾಡೋ ಅಂಥ ವಿಗ್ರಹಗಳಿಗೆ. ಹಾಗೆ ಕುಂಕುಮಾರ್ಚನೆ ಕೂಡ ಮಾಡಿಸಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾವು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಏನೋ ಒಂಥರ ಎಕ್ಸೈಟ್ಮೆಂಟ್ ಅಂತಲೇ ಹೇಳ್ಬೋದು. ಹಾಗೆ ಮನಸ್ಸಿಗೆ ಏನೋ ಒಂಥರ ನನಗಂತೂ ಒಂಥರ ಫೀಲ್ ಆಗ್ತಿತ್ತು, ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಫೀಲ್. ಫೈನಲಿ ನಮ್ಮ ಕೈಲಿ ಮಾಡೋಕ್ಕಾಯ್ತಲ್ಲ ಅನ್ನೋ ಒಂದು ಫೀಲ್ ಆಗ್ತಾಯಿತ್ತು.
ಮನಸಾಭೀಷ್ಟ ಪ್ರಾರ್ಥನಾನಿ ಸಮರ್ಪಯಾಮಿ.
ಅನಜಾ ಪೂಜಯಾ ಮಹಾಗಣಪತಯೇ ನಮಃ. ಶ್ರೀ ನಮಃ, ಬಲಾಯ ನಮಃ, ಪ್ರಬಲಾಯ ನಮಃ. ಉತ್ತರದ್ವಾರೆ ದ್ವಾರಶ್ರೀ ನಮಃ, ಕುಮುದಾಯ ನಮಃ, ಕುಮುದಾಕ್ಷಾಯ ನಮಃ. ತನ್ಮಧ್ಯೆ ನವರತ್ನಗದಿವ್ಯಸಿಂಹಾಸನಸ್ಯೋಪರಿ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣಸ್ವಾಮಿನೇ ನಮಃ. ದ್ವಾರಪಾಲಕಪೂಜಾಂ ಸಮರ್ಪಯಾಮಿ. ಅಥ ಪೀಠಪೂಜಾಧರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು. ಗೋವಿಂದ. ಉತ್ತರದಶ್ಚಂಡೇಶ್ವರಾಯ ನಮಃ. ಓಂ ಚಂದ್ರಸಹೋದರ್ಯೈ ನಮಃ. ಓಂ ಚತುರ್ಭುಜಾಯ ನಮಃ. ಓಂ ಚಂದ್ರರೂಪಾಯ ನಮಃ. ಓಂ ಇಂದಿರಾಯ ನಮಃ. ಓಂ ಇಂದುಶೀತಲಾಯ ನಮಃ. ಓಂ ಆಹ್ಲಾದನ್ಯೇ ನಮಃ. ಓಂ ಪುಷ್ಟ್ಯೈ ನಮಃ. ಓಂ ಶಿವಾಯ ನಮಃ. ಓಂ ಶಿವಕರ್ಯೈ ನಮಃ. ಓಂ ಸತ್ಯೈ ನಮಃ. ಓಂ ವಿಮಲಾಯ ನಮಃ. ಓಂ ವಿಶ್ವಜನ್ಯೇ ನಮಃ. ಓಂ ಸದಾ ಪಶ್ಯನ್ತ್ಯ ಸೂರಯಃ ದೇವೇವ ಚಕ್ಷುರಾತತಂ ತದ್ವಿಪ್ರಾಥೋ ವಿಪನ್ಯವೋ ಜಾಗ್ರವಾಗುಂ ಸತ್ಸಮಿಂಧತೆ. ವಿಷ್ಣೋರ್ಯತ್ಪರಮಂ ಪದಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ.
ಶ್ರೀ ಸತ್ಯನಾರಾಯಣ ಪನ್ನಗಶಯನ ಪವನ ಚರಣ, ಪನ್ನಗಶಯನ ಪಾವನ ಚರಣ, ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರೋ, ನಮ್ಮಲ್ಲಿ ಒಂದಾಗಿ ಉಸಿರಾಗಿರೋ, ಕಾಪಾಡು ಶ್ರೀ ಸತ್ಯನಾರಾಯಣ. ಏಕದಾ ಬ್ರಹ್ಮಣ ಉಪಹರತಿ, ಏಕದೈವ ಯಜಮಾನ ಆಯುಸ್ತೇಜೋ ದಧಾತಿ.
ಫೈನಲಿ ಪೂಜೆ ಎಲ್ಲ ಮುಗೀತು. ತುಂಬಾ ಚೆನ್ನಾಗಿ ಕಥೆನೂ ಕೂಡ ಎಲ್ಲ ಹೇಳಿದ್ರು. ಎಲ್ಲರೂ ಕತೆ ಎಲ್ಲ ಕೇಳಿದಾದಮೇಲೆ ಮಹಾಮಂಗಳಾರತಿ ಕೂಡ ಮಾಡಿ ಇವಾಗ ನಾವು ಪ್ರಸಾದನ ತಗೊತಿದ್ದೀವಿ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಪ್ರಸಾದ ಆಗಿತ್ತಂದರೆ, ನಾನಂತೂ ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿರೋ ಪ್ರಸಾದ ತಿಂದಿದ್ದು.
ಸುಖೀ ಭವ ಸುಖೀ ಭವ.
ಸುಖೀ ಭವ ಸುಖೀ ಭವ. ಅಸ್ಮಿನ್ ದಿನೇ ಆಚರಿತ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ವ್ರತಗತ ಪೂಜಾ ಪರಿಪೂರ್ಣ ಅನುಗ್ರಹ ಪ್ರಸಾದ ಫಲ ಸಿದ್ಧಿರಸ್ತು.
ಅನುಗ್ರಹ ಪ್ರಸಾದ ಬಲ ಸಿದ್ಧಿರಸ್ತು ಸಂತು ಯಜಮಾನಸ್ಯ ಕಾಮಾಃ.
ಸತ್ಯಾನಂದ ಯಜಮಾನಸ್ಯ ಕಾಮಃ. ಪೂಜೆ ಮುಗಿದೆ.
ಭಕ್ತಿಯಿಂದ ಪ್ರಾರ್ಥನೆ
ಫೈನಲಿ ಮತ್ತೆ ಪುರೋಹಿತರು ಈಗ ಹೇಳಿದ್ರಲ್ಲ ಸಂಪೂರ್ಣವಾಗಿ ಮುಗ್ದಿದೆ ಅಂತ. ನೆಕ್ಸ್ಟ್ ಡೇ ಬಂದು ನಾವು ಇದನ್ನು ತಗೊಂಡು ಹೋಗ್ತೀವಿ ಫೋಟೋ ಎಲ್ಲ. ಇವತ್ತು ಸಂಜೆ ಕೂಡ ಒಂದ್ಸಲ ಪೂಜೆ ಮಾಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಈಗ ಮನೆಯಲ್ಲಿದ್ದಂಥ ದೊಡ್ಡವರ ಆಶೀರ್ವಾದ ಕೂಡ ತಗೊತಾ ಇದ್ದೀವಿ. ಬೇಕಲ್ವಾ ಅವರ ಒಂದು ಮಾರ್ಗದರ್ಶನ ಆಶೀರ್ವಾದ ಎಲ್ಲರಿಗೂ ಬೇಕೇ ಬೇಕು. ಹಾಗಾಗಿ ತಗೊತಿದ್ದೀವಿ. ಫೈನಲಾಗಿ ನಮ್ಮ ಅಜ್ಜಿ ಕೂಡ ಇವತ್ತು ಮೈಸೂರು ಸಿಲ್ಕ್ ಸೀರೆ ಉಟ್ಕೊಂಬಿಟ್ರು. ನನಗೂ ಅದನ್ನ ನೋಡಬೇಕಂತ ಆಸೆ ಇತ್ತು. ಅವ್ರಿಗೂ ತುಂಬಾ ಇಷ್ಟ ಮೈಸೂರು ಸಿಲ್ಕ್ ಸೀರೆ ಅಂದರೆ. ನಾನು ಸೀರೆ ತಗೊಂಡಾಗಲೇ ಅದು ಕೂಡ ತಂದಿದ್ದು. ಅವರು ಕೂಡ ಇಷ್ಟು ದಿನ ಹೇಳ್ತಾನೆ ಇದ್ರು, ಯಾವಾಗ ಉಡೋದು, ಯಾವಾಗ ಮಾಡ್ತೀಯೋ ನೀನು ಅಂತ ಅಂತಾನೆ ಇದ್ರು. ಫೈನಲಾಗಿ ಇವತ್ತು ಅದು ಕೂಡ ನೆರವೇರ್ತಲ್ಲ, ಖುಷಿ ಆಯಿತು, ಚೆನ್ನಾಗಿ ಕಾಣ್ತಿದ್ರು ಅವರು ಕೂಡ. ಈಗ ಆ ಪುರೋಹಿತನನ್ನು ಕಳಿಸ್ಕೊಡ್ತಾ ಇದ್ದೀವಿ. ಅದಾದಮೇಲೆ ನೆಕ್ಸ್ಟು ಊಟದ ವ್ಯವಸ್ಥೆ ಕೂಡ ಮಾಡಿದ್ವಿ. ಸಿಂಪಲಾಗಿ ಮಾಡ್ಕೊಂಡಿದ್ವಿ, ಮನೆಯವರಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು. ಹಾಗಾಗಿ ಈಗ ಪುರೋಹಿತರನ್ನ ಫಸ್ಟು ಕಳಿಸ್ಕೊಟ್ಟು ನೆಕ್ಸ್ಟು ಊಟ ಮಾಡೋಣ ಅಂತ.
ಬೀಜಂ ವಿಭಾವಸೋಃ ಅನಂತ ಪುಣ್ಯ ಫಲದಂ ಅತಃ ಶಾಂತಿಃ ಪ್ರಯಚ್ಛ ಮೇ ನಾನಾ ಗೋತ್ರೇಭ್ಯಃ ಬ್ರಾಹ್ಮಣೇಭ್ಯಃ ತೇಭ್ಯಂ ಫಲಂ ಮಯಾ ದೇವ ಸ್ಥಾಪಿತಂ
ಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಕಥಾಫಲ ಸಾಂಗತಾ ಫಲಸಿ ದಕ್ಷಿಣ ತುಭ್ಯಮಹಂ ಸಂ ಪ್ರದತೆ ದತ್ತಂ ನವನವಮ ಪೂಜಾಫಲ ಸಾಂಗತಾ ಫಲಸಿದ್ಧಿರಸ್ತು.
ಓಂ ಶ್ರೀರ್ವರ್ಚಸ್ವಮಾಯುಷ್ಯಮಾರೋಗ್ಯಮಾಭಿಧಾಚೋಭಿಮಾನಂ ಮಹೀಯತೆ ಧಾನ್ಯಂ ಧಾನ್ಯಂ ಪಶುಂ ಭೋಗಿ.
ವರ್ಚಸ್ಯಮಾಯುಷ್ಯಮಾರೋಗ್ಯಮಾಭಿಧಾಚೋಭಿಮಾನಂ ಮಹೀಯತೆ ಧನನ್ಯಂ ಧನಂ ಪಶು.
ಕ್ಯಾಟ್ರಿಂಗಲ್ಲಿ ಹೇಳಿ ಏನಾದರೂ ಅಡುಗೆ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಿನಿಮಮ್ 50 ಜನಕ್ಕೇ ಮಾಡೋದು ಅಂತ ಹೇಳಿದ್ರು. ಸರಿ ಆಯಿತು ಬೇಡ ಅಂದ್ಬಿಟ್ಟು ನಮ್ಮಮ್ಮ ಮತ್ತು ನನ್ನ ಚಿಕ್ಕಮ್ಮ ಎಲ್ಲ ಸೇರಿ ಮನೆಯಲ್ಲೇ ಮಾಡೋಣ, ನಾವೇನೇ ಇನ್ನೆಷ್ಟು ನಾವೇ ಮನೆಯವರಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಮಾಡೋಣ ಅಂತ ಮಾಡ್ಕೊತಿದ್ವಿ. ಪುಳಿಯೋಗರೆ ಮತ್ತು ನಮ್ಮ ಅಮ್ಮನ ಫ್ರೆಂಡ್ ಕೂಡ ಬಂದಿದ್ದರು. ಅವರು ನಮ್ಮ ಅಮ್ಮನ ಮೀಟ್ ಮಾಡಬೇಕಂತ ಬಂದಿದ್ರು ಇವತ್ತು. ಅವರು ಪುಳಿಯೋಗರೆ ಗೊಜ್ಜನ್ನ ತೊಗೊಂಬಂದಿದ್ರು. ನಮ್ಮ ಅಮ್ಮನ ಫ್ರೆಂಡ್ ಗೀತಾ ಆಂಟಿ ಅಂತ, ಅವರೇ ನಾನೇ ಮಾಡ್ಕೊಂಬರ್ತೀನಿ ಅಂತ ಅಂದಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಮೊಸರನ್ನ ಮತ್ತು ಒಂದು ಬಜ್ಜಿನ ಮಾಡಿದ್ವಿ. ಅಕ್ಕಪಕ್ಕ ಮನೆಯವ್ರನ್ನ ಕರೆದಿದ್ವಿ ಅಷ್ಟೇ. ಅವರು ಬಂದಿದ್ದರು. ಅವ್ರಿಗೂ ಕೂಡ ಪ್ರಸಾದ ಎಲ್ಲ ಕೊಟ್ಟು ಹಾಗೆ ಅರ್ಶಿನ ಕುಂಕುಮನೂ ಕೂಡ ಕೊಟ್ಟು ಕಳಿಸಿದ್ವಿ. ಇವಾಗ ಎಲ್ಲರೂ ಕೂಡ ಊಟ ಮಾಡುವಂಥ ಟೈಮು. ನನಗಂತೂ ಪೂಜೆ ಮುಗಿಯೋವರೆಗೂ ಹೊಟ್ಟೆ ಹಸಿವು ಆಗಲೇ ಇಲ್ಲ. ನಾನಿವತ್ತು ಹೇಳ್ಬೇಕಂದ್ರೆ ಬೆಳಗ್ಗೆಯಿಂದ ಒಂದು ಲೋಟ ನೀರು ಕೂಡ ಕುಡ್ದಿರಲಿಲ್ಲ. ಕತೆ ಕೇಳೋ ಟೈಮಲ್ಲಿ ಸ್ವಲ್ಪ ಸುಸ್ತಾದಂಗೆ ಅನ್ನಿಸ್ತು. ಆ ಟೈಮಲ್ಲಿ ಒಂದು ಸ್ವಲ್ಪ ನೀರು ಕುಡ್ದಿದ್ದು ಅಷ್ಟು ಬಿಟ್ಟರೆ ಬೇರೆ ಏನೂ ಕೂಡ ತಿಂದಿರಲಿಲ್ಲ. ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗಿಯೋಷ್ಟ್ರಲ್ಲಿ 1 ಗಂಟೆ 1:30 ಆಗಿತ್ತು. ಆವಾಗಲೇ ನಾನೀಗ ಒಟ್ಟಿಗೆ ಒಂದೇ ಸಲ ಪ್ರಸಾದನ ತಿಂತಾ ಇರೋದು. ನಿಜವಾಗ್ಲೂ ಅದು ಪ್ರತಿದಿನ ಒಂದು 8 ಗಂಟೆ 9 ಗಂಟೆಗೆಲ್ಲ ಹೊಟ್ಟೆ ಹಶ್ವಾಗ್ಬಿಡುತ್ತೆ, ಏನಾದರೂ ತಿನ್ನಬೇಕಂತ ಅನಿಸ್ತಿರುತ್ತೆ. ಬಟ್ ಇವತ್ತು ಆ ಪೂಜೆ ಮುಗಿಯೋವರೆಗೂ ಕೂಡ ಏನೂ ತಿನ್ನಬೇಕಂತ ಅನ್ನಿಸ್ಲೇ ಇಲ್ಲ. ನಾನು ಅಂದ್ಕೊಂಡಿದ್ದೆ ಇವತ್ತು ಉಪವಾಸ ಇದ್ದೇನೆ ಪೂಜೆನ ಮಾಡಬೇಕು ಅಂತ. ಬಟ್ ಆ ಪುರೋಹಿತರು ಹೇಳಿದ್ರು, ಈಗೆಲ್ಲ ಯಾರೂ ಉಪವಾಸ ಇರಲ್ಲ, ಪರವಾಗಿಲ್ಲ ತಗೊಳ್ಳಿ ಏನಾದರೂ ಲೈಟಾಗಿ ಅಂತ. ಇಲ್ಲ ಬೇಡ, ಒಂದು ದಿನ ಇದ್ದರೆ ಏನಾಗಲ್ಲ ಅಂತ ಅಂದ್ಬಿಟ್ಟು ನಾನು ಇವತ್ತು ಪೂಜೆ ಮುಗಿಯೋವರೆಗೂ ಏನು ತಿನ್ನೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಫೈನಲಾಗಿ ಈಗ ಪೂಜೆ ಎಲ್ಲ ಮುಗಿದ್ಮೇಲೆ ನೆಮ್ಮದಿಯಾಗಿ ಕುತ್ಕೊಂಡು ಖುಷಿಯಾಗಿ ತೃಪ್ತಿಯಾಗಿ ಊಟ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ಪ್ರಸಾದನೂ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಅಮ್ಮಂದಿರಿಗೆ ಮಾಡಿದ್ದು ಕೈಯಲ್ಲಿ ನಿಜವಾಗ್ಲೂ ಯಾವತ್ತೂ ಕೆಡಲ್ಲ, ಅದಕ್ಕೆ ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರನ್ನ ಹೊರಡಿಸ್ದೆ. ಬಟ್ ಅವರಿಗೆ ಗೊತ್ತಿರಲಿಲ್ಲ ಇವತ್ತು ಈ ಥರ ಒಂದು ನಡೆಯುತ್ತಿಲ್ಲಿ ಅಂತ, ಅವ್ರಿಗೆ ಗೊತ್ತೇ ಇರಲಿಲ್ಲ. ಹಿಂದಿನ ದಿನವೇ ಬಂದು ನಾನಿಲ್ಲಿ ಗಾಡಿನ ಬುಕ್ ಮಾಡಿ ಹೋಗಿದ್ದೆ. ಈಗ ಅದನ್ನು ಡೆಲಿವರಿ ತಗೊಳಕ್ಕೆ ಅಂತ ಹೋಗ್ತಿದ್ದೀವಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ಕರ್ಕೊಂಬಂದಿದ್ದು. ಅವ್ರಿಗದು ಸ್ವಲ್ಪನೂ ಕೂಡ ಐಡಿಯಾ ಇರಲೇ ಇಲ್ಲ ಈ ಥರ ಒಂದು ನಾನು ಗಿಫ್ಟ್ ಅವ್ರಿಗೆ ಮಾಡ್ತೀನಿ ಅಂತ. ಯಾಕೆ ಅಂತಾದರೆ ನಂಗೆ ತುಂಬ ದಿನಗಳ ಒಂದು ಆಸೆ, ನಾನು ದುಡ್ದಿರೋ ಅಂಥ ದುಡ್ಡಲ್ಲಿ ನಮ್ಮ ಮನೆಯವ್ರಿಗೆ ಏನಾದರೂ ಕೊಡಿಸ್ಬೇಕು ಅಂತ. ಯಾವತ್ತೂ ಕೂಡ ಒಂದು ಬಟ್ಟೆ ಆಗಿರಲಿ, ಒಡವೆ ಆಗಿರಲಿ, ಏನೋ ಒಂದಾಗಲಿ ನನಗೆ ತಗೋಬೇಕು, ನನಗೆ ಅದು ಬೇಕು ಇದು ಬೇಕು ಅಂತ 1 ರೂಪಾಯಿ ಕೂಡ ಇದುವರೆಗೂ ಅವ್ರು ಖರ್ಚು ಮಾಡಿದವರೇ ಅಲ್ಲ. ತುಂಬಾ ಸಿಂಪಲ್, ಅದ್ರ ಬಗ್ಗೆ ಎಲ್ಲ ಆಸೆ ಇಲ್ಲ. ತುಂಬ ಸಿಂಪಲ್, ಹೇಗಿದ್ದೀವೋ ನಾವು ಹಾಗೇ ಇರಬೇಕು ಅಷ್ಟೇ ಸಾಕು, ಏನಕ್ಕೆ ಅದೆಲ್ಲ ಅಂತ ಹೇಳೋ ಅಂಥವ್ರು. ಬಟ್ ನನಗೆಲ್ಲ ಸ್ವಲ್ಪ ತುಂಬ ಇಷ್ಟ ಈ ಥರದ್ದೆಲ್ಲ. ನಾವು ಚೆನ್ನಾಗಿರೋದ್ರ ಜೊತೆಗೆ ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದು ನನ್ನ ಒಂದು ಆಸೆ. ಹಾಗೆ ನನಗೆ ಆಸೆ ಇದ್ದಿದ್ದು ರಾಯಲ್ ಎನ್ಫೀಲ್ಡ್ ಬೈಕ್ನ ಕೊಡಿಸ್ಬೇಕು ಅಂತ. ಬಟ್ ನಮ್ಮೂರಲ್ಲಿ ಆ ಒಂದು ಬೈಕಲ್ಲಿ ಓಡಾಡೋದು ಸ್ವಲ್ಪ ಹೆವಿ ಆಗುತ್ತೆ ಅಂತ ಅನಿಸುತ್ತೆ. ಹಂಗಾಗಿ ಬೇಡ ಅಂತ ನಮ್ಮ ಮನೆಯವರು ಕೂಡ ಅದು ಇಷ್ಟಪಡ್ತಿರ್ಲಿಲ್ಲ ಅನಿಸುತ್ತೆ ಕೊಡಿಸಿದ್ರೆ. ಬಟ್ ಈ ಒಂದು ಬೈಕ್ನ ತುಂಬಾ ಇಷ್ಟಪಟ್ಟರು, ತುಂಬಾ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ರು. ನಾವು ಅದನ್ನು ಕಲ್ಲರ್ ಅಂತೆಲ್ಲ ಏನು ಸೆಲೆಕ್ಟ್ ಮಾಡೋಕ್ಕೆ ಹೋಗಲಿಲ್ಲ, ನಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ಹಾಗಾಗಿ ಇದೇ ಕಲರ್ ಇರಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಡೀಸೆಂಟಾಗಿದೆ ಕಲರ್ ಅಂತ ಅಂದ್ಬಿಟ್ಟು ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಹಾಗೆ ನನ್ನ ಫೇವ್ರೆಟ್ ಕಲರು ಕೂಡ, ಹಂಗಾಗಿ ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಫೈನಲಾಗಿ ಈಗ ಕಾರ್ ಡೆಲಿವರಿ ಕೂಡ ತಗೊಂಡ್ವಿ. ಅಲ್ಲೇ ಒಂದು ಕೇಕ್ನು ಕೂಡ ಕಟ್ ಮಾಡಿಸಿದ್ವಿ. ನಮ್ಮ ಮನೆಯವ್ರಿಗೆ ಇದು ಕೂಡ ಇಷ್ಟ ಇಲ್ಲ ಕೇಕ್ ಕಟ್ ಮಾಡೋದು, ಸೆಲೆಬ್ರೇಷನ್ ಅದನ್ನೆಲ್ಲ ಅವರು ಅಷ್ಟು ಇಷ್ಟಪಡಲ್ಲ. ಆದರೂ ಅವತ್ತು ಒಂದು ಖುಷಿಗೆ ಮಕ್ಕಳು ನೋಡ್ತಿರ್ಬೋದು ಎಷ್ಟು ಖುಷಿ ಪಡ್ತಿದ್ದಾರೆ ಅಂತ. ಹಂಗಾಗಿ ಒಂದು ಚಿಕ್ಕದಾಗಿ ಒಂದು ಕೇಕ್ ಕಟ್ಟಿಂಗ್ ಕೂಡ ಅಲ್ಲೇ ಮಾಡ್ಕೊಂಡ್ವಿ. ಹಾಗೆ ಅಪ್ಪ ಅಮ್ಮ ಕೂಡ ಬಂದಿದ್ದರು. ನಮ್ಮ ಈ ಒಂದು ಖುಷಿನ ನೋಡಿ ತುಂಬಾ ಖುಷಿ ಪಡೋವಂಥ ಕೆಲವೊಂದಷ್ಟು ಜನಗಳಲ್ಲಿ ಫಸ್ಟ್ ಅಂದರೆ ಇವರೇನೆ. ಹಂಗಾಗಿ ಬಂದಿದ್ದರು ಅವರು ಕೂಡ. ಏನೋ ಒಂಥರ ಖುಷಿ ಅವರಿಗೆ ನೋಡೋಕ್ಕೆ, ಮಗಳು ಅಳಿಯ ಖುಷಿಯಾಗಿರೋದನ್ನ ನೋಡೋಕ್ಕೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಹಾಗಾಗಿ ಅವರು ಕೂಡ ಬಂದಿದ್ದರು. ನೋಡ್ತಿರ್ಬೋದು ನೀವು, ನಮ್ಮ ಅಪ್ಪ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ಚಿಕ್ಕ ಪುಟ್ಟ ವಿಷಯಗಳಲ್ಲಿ.
ಫೈನಲಾಗಿ ಅವ್ರ ಕೈಯಿಂದನೇ ನಾವು ಇವಾಗ ಗಾಡಿನ ಇಸ್ಕೊತಿದ್ದೀವಿ. ಖುಷಿ ಆಯಿತು ಒಂಥರ ಇವತ್ತು ಅಂತಲೇ ಹೇಳ್ಬೋದು. ಫೈನಲಾಗಿ ಈ ಒಂದು ವಿಡಿಯೋ ಆಲ್ರೆಡಿ ನೀವು ಶಾರ್ಟ್ಸಲ್ಲಿ ನೋಡಿರ್ತೀರ ಅಂತ ಅಂದ್ಕೊತೀನಿ. ನಾನಂತೂ ತುಂಬ ದಿನಗಳ ಕನಸು ಅಂತಲೇ ಹೇಳ್ಬೋದು ಇದು. ಈ ಥರ ಒಂದು ಏನಾದರೂ ಒಂದು ಕೊಡಿಸ್ಬೇಕಂತ ಆಸೆ ಇತ್ತು. ಬಟ್ ಚಿನ್ನ ಆ ಥರದ್ದೆಲ್ಲ ಅವ್ರು ಇಷ್ಟನೇ ಪಡಲ್ಲ ನಿಜವಾಗ್ಲೂ. ಇದ್ದರೂ ಕೂಡ ಹಾಕ್ಕೊಳ್ಳೋದೇ ಇಲ್ಲ, ಬೇಡ ಯಾಕೆ ಅದು ಅಂತ ಅಂತಾರೆ. ಹಾಗಾಗಿ ಇದಂದರೆ ಯೂಸ್ ಆಗುತ್ತೆ, ಹಾಗೆ ನಮಗೆ ಬೇಕು ಅವಶ್ಯಕತೆ ಇತ್ತು, ಹಾಗಾಗಿ ಅದನ್ನು ಇವತ್ತು ಅವ್ರಿಗೆ ಗಿಫ್ಟಾಗಿ ಕೊಟ್ಟಿದ್ದೀನಿ. ಹಾಗೆ ಮನೆ ದೇವ್ರಿಗೂ ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದುಬಿಡೋಣ. ಹಾಗೆ ಅವರು ಒಂದು ಬರ್ತಡೇ ಬೇರೆ ಅಲ್ವಾ ಇವತ್ತೇ. ಅವರು ಹುಟ್ಟಿರೋದು ಅವ್ರಿಗೆ ಎಷ್ಟು ಖುಷಿ ಇದೆಯೋ ನನಗಂತೂ ಗೊತ್ತಿಲ್ಲ, ಬಟ್ ನನಗೋಸ್ಕರ ಅಂತ ದೇವರು ಅವ್ರನ್ನ ಹುಟ್ಟಿಸಿರೋದು ನಂಗೆ ತುಂಬಾ ಖುಷಿ ಇದೆ. ನನ್ನ ಲೈಫಲ್ಲಿ ನಾನು ತಗೊಂಡಂಥ ಒಂದು ಬೆಸ್ಟ್ ಡಿಸಿಷನ್ ಅಂದರೆ ಅದು ನಮ್ಮ ಮನೆಯವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ನಿಜವಾಗ್ಲೂ ನಾನು ಅದರಲ್ಲಿ ತುಂಬಾ ಖುಷಿ ಪಡ್ತೀನಿ. ಗಂಡ ಹೆಂಡತಿ ಸಂಬಂಧ ಅಂದರೆ ಹೇಗಿರಬೇಕು ಅಂದರೆ, ಮಾತಾಡಿದ್ವಿ ಅಂತ ಅಂದರೆ ಖುಷಿ ಆಗಬೇಕು. ಹಾಗೆ ಜಗಳ ಏನಾದರೂ ಆಡಿದ್ವಿ ಅಂದರೆ ಭಯ ಪಡಬೇಕು, ಯಾವಾಗ ಸರಿ ಹೋಗುತ್ತಪ್ಪ ಈ ಜಗಳ ಅನ್ನೋ ಥರ ಭಯ ಪಡಬೇಕು. ಏನಾದರೂ ಸಮಸ್ಯೆ ಬಂತು ಅಂದರೆ ಇಬ್ಬರು ಕೂತು ಬಗೆಹರಿಸೋ ಥರ ಇರಬೇಕು. ಇದೆಲ್ಲದನ್ನು ನಮ್ಮ ಮನೆಯವರು ನನಗೆ ಕೊಟ್ಟಿದ್ದಾರೆ. ಹಾಗೆ ಎಷ್ಟೋ ಜನಕ್ಕೆ ಹೇಳ್ತಾರೆ ನೀವು ನನಗೆ ಇನ್ಸ್ಪಿರೇಷನ್ ಅಂತ, ಬಟ್ ನನಗೆ ನನ್ನ ಹಸ್ಬೆಂಡೇ ಮೋಟಿವೇಶನ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ವಿಷಯದಲ್ಲೂ ಅವ್ರನ್ನ ಕೇಳದೆ ನಾನು ಇದುವರೆಗೂ ಯಾವುದನ್ನು ಕೂಡ ಮಾಡಿಲ್ಲ. ಬಟ್ ಇವತ್ತು ಈ ಒಂದು ಗಿಫ್ಟ್ ಕೊಟ್ಟಿರೋದು ಮಾತ್ರ ಅವರಿಗೆ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ರೆ ನಿಜವಾಗ್ಲೂ ಬೇಡ ಅಂತಲೇ ಹೇಳ್ತಿದ್ರು. ಬಟ್ ಯಾಕೆ ಅಂದರೆ ಇವಾಗ ಇರೋವಂಥ ಸ್ವಲ್ಪ ಕಮಿಟ್ಮೆಂಟ್ಸಲ್ಲಿ ಇದು ಅವಶ್ಯಕತೆ ಏನಿರಲಿಲ್ಲ ಅಂತಲೇ ಅವ್ರು ಹೇಳ್ತಿದ್ರು. ಹಾಗಾಗಿ ಇದೊಂದನ್ನು ಅವರಿಗೆ ಗೊತ್ತಿಲ್ಲದಲೇ ನಾನಿವತ್ತು ಪ್ಲ್ಯಾನ್ ಮಾಡಿರೋದು ಅಷ್ಟೇ. ಬಟ್ ಫೈನಲಾಗಿ ಖುಷಿ ಪಟ್ಟರು, ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗೂ ಕೂಡ. ಯಾರಾದರೂ ನೀವು ಏನಾದರೂ ಒಂದು ಅಂದ್ಕೊಂಡಿದ್ದೀರಾ ಲೈಫಲ್ಲಿ ಈ ಥರ ಇರಬೇಕು ಹಿಂಗಿರಬೇಕು ಅಂತ ಅಂದರೆ ಖಂಡಿತ ಅದನ್ನು ಆದಷ್ಟು ಬೇಗ ನೆರವೇರೋ ಥರನೇ ಮಾಡ್ಕೊಳ್ಳಿ. ಹಾಗೆ ಇನ್ನೊಬ್ರನ್ನ ನೋಡಿ ಹೊಟ್ಟೆ ಉರಿ ಪಟ್ಕೊಳ್ಳೋದು, ಅವ್ರು ಹಂಗಿದ್ದಾರೆ ಹಿಂಗಿದ್ದಾರೆ ಹಂಗೆ ಮಾಡ್ಕೊಂಬಿಟ್ರು ಹಿಂಗೆ ಮಾಡಿದ್ರು ಅದು ತೊಗೊಂಡ್ರು ಇದು ತೊಗೊಂಡ್ರು ಅಂತ ಇನ್ನೊಬ್ರ ಬಗ್ಗೆ ಹೊಟ್ಟೆ ಉರಿ ಪಟ್ಕೊಳ್ಳೋದಕ್ಕಿಂತ ನಮ್ಮ ಜೀವನದಲ್ಲಿ ನಾವೇನು ಮಾಡಬೇಕು, ನಾವು ಹೇಗಿರಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡಿ ಅದ್ರ ಬಗ್ಗೆ ನೀವೇನು ಕೆಲಸ ಮಾಡಬೇಕು ಅದನ್ನು ಯೋಚನೆ ಮಾಡಿದ್ರೆ ಒಳ್ಳೇದಂತಲೇ ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಬ್ರನ್ನ ನೋಡಿ ಬೇಜಾರು ಮಾಡಿಕೊಂಡ್ರೆ ನಮಗೇನೂ ಸಿಗಲ್ಲ, ನಮ್ಮ ಒಂದು ಟೈಮ್ ವೇಸ್ಟ್ ಆಗುತ್ತೆ, ಹಾಗೆ ನಮ್ಮ ಒಂದು ಮನಸ್ಸು ಕೂಡ ಹಾಳಾಗುತ್ತೆ. ಅದನ್ನು ಬಿಟ್ಟು ನಾವು ಹೇಗಿರಬೇಕು, ನಮ್ಮ ಜೀವನ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತಲೇ ನಾನು ಕೂಡ ಅಂದ್ಕೊಂಡಿರೋದು. ಇದೆಲ್ಲ ಒಂದು ಮೋಟಿವೇಶನ್ ನಮ್ಮ ಮನೆಯವರಿಂದನೇ ನನಗೆ ಸಿಕ್ಕಿರೋದಂತಲೇ ಹೇಳ್ಬೋದು. ಹಾಗೆ ನಾನಿವತ್ತು ಏನಿದ್ದೀನಿ ಅದೆಲ್ಲದಕ್ಕೂ ಫಸ್ಟು ರೀಸನ್ ನಮ್ಮ ಮನೆಯವರೇ. ನಾನು ಈ ಥರ ಒಂದೇನೋ ಮಾಡಬೇಕು ಅಂತ ಹೊರಟಾಗ ಅದಕ್ಕೆ ನನ್ನ ಹಿಂದೆ ನಿಂತು ಸಪೋರ್ಟ್ ಮಾಡಲಿಲ್ಲ ಅಂದಿದ್ದರೆ ನಾನೇನೂ ಕೂಡ ಮಾಡೋಕ್ಕಾಗ್ತಾನೇ ಇರಲಿಲ್ಲ ಇವತ್ತು. ಯಾಕಂದರೆ ತುಂಬ ಒಂದು ಚಿಕ್ಕ ಏಜಲ್ಲಿ ಮದುವೆ ಆಯಿತು. ಬಟ್ ಅಲ್ಲಿಂದ ಮುಂದಕ್ಕೆ ಅವರು ಒಂದು ಗೈಡೆನ್ಸಿಂದನೇ ನಾನು ಇದುವರೆಗೂ ಇಲ್ಲಿವರೆಗೂ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಇದೆ, ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ ದೇವರಿಗೆ ನಾನು ಈ ಒಂದು ವಿಷಯದಲ್ಲಿ. ಈ ಒಂದು ಬಾಂಡಿಂಗ್ ನಮ್ಮ ಲೈಫ್ ಟೈಮ್ ಇರಲಿ ಅಂತ ಕೂಡ ಕೇಳ್ಕೊತೀನಿ. ಹಾಗೆ ಯಾರು ಕೂಡ ಒಂದು ಕೆಟ್ಟ ಕಣ್ಣನ್ನು ಹಾಕಬೇಡಿ ದಯವಿಟ್ಟು. ಆದಷ್ಟು ಎಲ್ಲರ ವಿಷಯದಲ್ಲೂ ಒಳ್ಳೆಯದನ್ನೇ ಬಯಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಂತೂ ಫುಲ್ ಸ್ಯಾಟಿಸ್ಫೈಯಿಂಗ್ ಡೇ ಅಂತಲೇ ಹೇಳ್ಬೋದು. ನಾವು ದೇವಸ್ಥಾನದಿಂದ ಮನೆಗೆ ಬರೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಆಗೋಯ್ತು, ಮಳೆ ಕೂಡ ಬಂತವತ್ತು. ನಾನು ಬರೋ ಅಷ್ಟರಲ್ಲಿ ನಮ್ಮಮ್ಮ, ಚಿಕ್ಕಮ್ಮ, ಅಜ್ಜಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದರು ಆಲ್ರೆಡಿ. ಮತ್ತು ಸಂಜೆ ಅಡುಗೆ ಏನು ಹೊರಗಡೆಯಿಂದನೇ ಏನಾದರೂ ತಂದ್ಬಿಡೋಣ, ಮತ್ತೆ ಮಾಡೋದೇನು ಬೇಡ, ಅವರು ಕೂಡ ಟಯರ್ಡ್ ಆಗಿದ್ದರು ಬೆಳಗ್ಗೆಯಿಂದ ಅಂದ್ಬಿಟ್ಟು ಹೊರಗಡೆಯಿಂದನೇ ಇವತ್ತು ಎಲ್ಲರಿಗೂ ಸಿಂಪಲಾಗಿ ಊಟ ಒಂದು ದೋಸೆ ಮತ್ತು ಗೋಬಿ ಎಲ್ಲ ತಂದಿದ್ವಿ. ಅಮ್ಮ ಎಲ್ಲ ಬಂದಿದ್ರಲ್ಲ ಅಂತ ಪ್ರತಿನಿತ್ಯ ಏನು ತಿನ್ನಲ್ಲ, ಅಪರೂಪಕ್ಕೊಂದ್ಸಲ ಓಕೆ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಮನೆಯವರ ಫ್ರೆಂಡ್ಸ್ ಕೂಡ ಬಂದು ಅವ್ರಿಗೆ ಕೇಕ್ ಕಟ್ಟಿಂಗ್ನ ಮಾಡಿಸಿದ್ರು. ಪ್ರತಿ ವರ್ಷ ಮಾಡಿಸ್ತಿರ್ತಾರೆ ಈ ಥರ, ಬಟ್ ಇವತ್ತು ಹೊರಗಡೆ ಎಲ್ಲೂ ಹೋಗೋಕ್ಕಾಗಿಲ್ಲ ನಮ್ಮ ಮನೆಯವರು. ಇವತ್ತು ಫುಲ್ಲು ಮನೇಲಿ ಪೂಜೆ ಮತ್ತು ದೇವಸ್ಥಾನ ಈ ಥರನೇ ಆಗೋಯ್ತಲ್ಲ ಅಂದ್ಬಿಟ್ಟು ಅವ್ರ ಫ್ರೆಂಡ್ಸು ಮನೆಗೇ ಬಂದು ಕೇಕ್ನು ಕೂಡ ಕಟ್ ಮಾಡಿಸಿ ಹೋದರು. ಖುಷಿ ಆಯಿತು ಅದು ಕೂಡ. ನಮ್ಮ ಮನೆಯವ್ರಿಗೆ ಅಲ್ವಾ ಇದೆಲ್ಲ ನಿಜ ಅವ್ರಿಗೆ ಇಷ್ಟನೇ ಇಲ್ಲ, ಬಟ್ ಅವರನ್ನ ಇಷ್ಟಪಡೋರು ಮಾಡ್ತಾರಲ್ಲ ಅಂತ ಒಂದು ಖುಷಿ ಅಷ್ಟೇ ಅವರಿಗೆ. ನನಗೆ ವಿಡಿಯೋ ಎಡಿಟ್ ಮಾಡುವಾಗಲೇ ನಗು ಬರ್ತಿದೆ ಇವಾಗ, ಅವರು ಈ ವಿಡಿಯೋ ನೋಡಿ ಏನು ರಿಯಾಕ್ಷನ್ ಕೊಡ್ತಾರೆ ಅಂತ. ಯಾಕಂದರೆ ಎಷ್ಟೋ ವಿಷಯಗಳನ್ನ ಡೈರೆಕ್ಟಾಗಿ ಮಾತಾಡೋಕ್ಕಾಗಲ್ಲ, ಕೆಲವೊಂದನ್ನು ಆದಷ್ಟು ಈ ಥರ ಮೆಸೇಜಲ್ಲೋ ಫೋನಲ್ಲೋ ಈ ಥರ ಇಂಡೈರೆಕ್ಟಾಗಿ ನಾವು ಅವ್ರಿಗೆ ತಿಳಿಸ್ಬೇಕಾಗುತ್ತೆ. ಡೈರೆಕ್ಟಾಗಿ ಎಲ್ಲದನ್ನೂ ಶೇರ್ ಮಾಡೋಕ್ಕಾಗಲ್ಲ. ನನಗೇನೋ ಕೆಲವೊಂದು ಸಲ ಹಂಗೆ ಅನಿಸುತ್ತೆ. ಹಂಗಾಗಿ ಈ ವಿಡಿಯೋ ಮೂಲಕ ಅವ್ರಿಗೆ ಎಷ್ಟೋ ಮೆಸೇಜ್ಗಳನ್ನ ನಾನು ತಲುಪಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೆಯವರ ಬರ್ತಡೇ ಈ ಒಂದು ಸ್ಪೆಷಲ್ ದಿನ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಒಂದು ಲೈಫ್ ಟೈಮ್ ಮೆಮೊರಿಯಾಗಿ ಈ ಒಂದು ದಿನ ಉಳಿಯುತ್ತೆ ಅಂತ ಕೂಡ ಹೇಳ್ಬೋದು. ಹಾಗೆ ಪ್ರತಿ ವರ್ಷ ಕೂಡ ಪೂಜೆನ ಮಾಡಬೇಕಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಆದರೆ ಇದೇ ದಿನ ಮಾಡೋಕ್ಕೂ ಕೂಡ ಟ್ರೈ ಮಾಡ್ತೀವಿ ಆದಷ್ಟು ಅಂತ ಅಂದ್ಕೊಂಡಿದ್ದೀವಿ. ಅದು ಒಂದು ವರ್ಷ ಮಾಡಿ ಬಿಡಬಾರ್ದು, ಮಾಡ್ತಾ ಇರಬೇಕು ಅಂತ ಕೂಡ ಹೇಳ್ತಾರೆ. ಖಂಡಿತ ಬಿಡಬೇಕು ಅಂತ ನಾವು ಕೂಡ ಏನಿಲ್ಲ. ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ದೇವರು ನಮಗೆ ಎಷ್ಟು ಶಕ್ತಿ ಕೊಟ್ಟಿರ್ತಾರೋ ಅಷ್ಟು ನಾವು ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ತುಂಬ ಜನ ವೆಯ್ಟ್ ಮಾಡ್ತಿದ್ರಿ ವಿಡಿಯೋ, ಬರ್ತಡೇ ವಿಡಿಯೋ ಹಾಕಿ ಅಂತ. ಫೈನಲ್ ಆಗಿ ಇವತ್ತು ಹಾಕಿದ್ದೀನಿ. ಏನನ್ನಿಸ್ತು ನಿಮಗೆ ವಿಡಿಯೋ ನೋಡಿ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.